ಗುರುದಕ್ಷಿಣೆಯಾಗಿ 151 ಕೋಟಿ ರೂಪಾಯಿ ದೇಣಿಗೆ ನೀಡಿದ ಮುಖೇಶ್ ಅಂಬಾನಿ. ಮುಂಬೈನ ಐಸಿಟಿ ವಿದ್ಯಾಸಂಸ್ಥೆಗೆ 151 ಕೋಟಿ ರೂಪಾಯಿ ಅನುದಾನ ಘೋಷಣೆ. ಅಂಬಾನಿ ಅಧ್ಯಯನ ಮಾಡಿದ್ದ ಮುಂಬೈನ Institute of Chemical Technology. Reliance Industries ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಮುಖೇಶ್ ಅಂಬಾನಿಯವರು ಮುಂಬೈನ ತಮ್ಮ ಹಳೆಯ ಕಾಲೇಜು ಇನ್ಸ್ಟಿಟ್ಯೂಟ್ ಆಫ್ ಕೆಮಿಕಲ್ ಟೆಕ್ನಾಲಜಿಗೆ 151 ಕೋಟಿ ರೂಪಾಯಿಗಳ ಬೇಷರತ್ತಾದ ಅನುದಾನವನ್ನು ಘೋಷಿಸಿದ್ದಾರೆ. ಅಂಬಾನಿ 1970ರ ದಶಕದಲ್ಲಿ ಐಸಿಟಿಯಿಂದ ಪದವಿ ಪಡೆದಿದ್ದರು. ಪ್ರೊಫೆಸರ್ ಎಂಎಂ ಶರ್ಮಾ ಅವರ ಜೀವನ ಚರಿತ್ರೆ ಡಿವೈನ್ ಸೈಂಟಿಸ್ಟ್ ಅನ್ನ ಪ್ರಕಟಿಸುವ ಸಮಾರಂಭದಲ್ಲಿ ಅವರು ಶುಕ್ರವಾರ ಐಸಿಟಿಯಲ್ಲಿ 3 ಗಂಟೆಗಳಿಗೂ ಹೆಚ್ಚು ಸಮಯ ಕಳೆದಿದ್ದಾರೆ. ಯುಡಿಸಿಟಿಯಲ್ಲಿ ಶರ್ಮಾ ಅವರು ಭಾಗವಹಿಸಿದ ಮೊದಲ ಉಪನ್ಯಾಸವು ತಮ್ಮನ್ನು ಹೇಗೆ ಪ್ರೇರೇಪಿಸಿತು ಮತ್ತು ಪ್ರಾಧ್ಯಾಪಕರು ನಂತರ ಭಾರತದ ಆರ್ಥಿಕ ಸುಧಾರಣೆಗಳ ಶಾಂತ ಶಿಲ್ಪಿಯ ಪಾತ್ರವನ್ನ ಹೇಗೆ ವಹಿಸಿದರು ಎಂಬುದನ್ನು ಅಂಬಾನಿ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡರು. 1970ರ ದಶಕದಲ್ಲಿ ಮುಖೇಶ್ ಅಂಬಾನಿ ಮುಂಬೈನ ಇನ್ಸ್ಟಿಟ್ಯೂಟ್ ಆಫ್ ಕೆಮಿಕಲ್ ಟೆಕ್ನಾಲಜಿ ವಿದ್ಯಾಸಂಸ್ಥೆಯಲ್ಲಿ ಪದವಿ ಪೂರೈಸಿದ್ದಾರೆ. ಇದೀಗ ಇದೇ ಸಂಸ್ಥೆಗೆ ಭೇಟಿ ನೀಡಿದ ಮುಖೇಶ್ ಅಂಬಾನಿ ಕೆಲ ಹೊತ್ತು ಹಳೆ ವಿದ್ಯಾರ್ಥಿ ಜೀವನವನ್ನ ನೆನಪಿಸಿಕೊಂಡಿದ್ದಾರೆ. ಇದೇ ವೇಳೆ ತನ್ನನ್ನ ಈ ಮಟ್ಟಕ್ಕೆ ಬೆಳೆಯಲು ಪದವಿ ಕರುಣಿಸಿದ ಐಸಿಟಿ ವಿದ್ಯಾಸಂಸ್ಥೆಗೆ ಬರೋಬ್ಬರಿ 151 ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ.